ಕಾಂಗ್ರೆಸ್ ನೋಂದಣಿ ಆಗಿತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ. ಕಾಂಗ್ರೆಸ್ಸು ಸ್ವಾತಂತ್ರ್ಯ ಪೂರ್ವದಲ್ಲಿ ನೋಂದಣಿ ಆಗಿರಲಿಲ್ಲ. ಇದನ್ನು ಅರಿಬೇಕು ಈ ರಾಜ್ಯದ ಮಂತ್ರಿಗಳು. ಫ್ರೀಡಮ್ ಫೈಟರ್ಸ್ನ ಹುಟ್ಟು ಹಾಕಿದಂಥ ಸಂಘಟನೆ RSS, ಹೋರಾಟಗಾರನ ಕೊಡುಗೆ ಹಾಕಿ ಕೊಟ್ಟಂಥ RSS. ಈಗಿರ್ತಕ್ಕಂಥ ಕಾಂಗ್ರೆಸ್ ಎಷ್ಟು ಬಲಿದಾನ ಮಾಡಿದ್ರು? ಈಗ ಕಾಂಗ್ರೆಸ್ ಒಂದು ಆಸ್ತಿಯನ್ನು ಬರ್ಸ್ಕೊಂಡ್ರಲ್ಲ, 2000 ಕೋಟಿ ಬರ್ಸ್ಕೊಂಡ್ರಲ್ಲ, ಅವು ತ್ಯಾಗ ಮಾಡಿದ್ರಾ? ರಾಜ್ಯದಲ್ಲಿ RSSನ 100 ವರ್ಷಗಳ ಸಂಭ್ರಮದ ಕಾರ್ಯಕರ್ತರ ಆಚರಣೆ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಹಬ್ಬದ ವಾತಾವರಣದಲ್ಲಿ ಸಂಘದ ಪಥಸಂಚಲನವನ್ನು ನಾವು ಪ್ರತಿ ಕ್ಷೇತ್ರದಲ್ಲಿ ನೋಡ್ಬೋದು. ನಾನು ಕೆಲವು ಕಡೆ ಪ್ರವಾಸವನ್ನು ಮಾಡಿದ್ದೀನಿ.
ಪ್ರಿಯಾಂಕ ಖರ್ಗೆ ಇದ್ದೀನಲ್ಲ, ಅಕ್ಷಯ್ ಮನೆ ಮಾಡಿದ್ನಲ್ಲ.
ಈ ದೀಪಾವಳಿಯಲ್ಲಿ ಮತ್ತೊಂದು ಹಬ್ಬ ಅಂತ ಹೇಳಿದ್ರೆ RSSನ ಪಥಸಂಚಲನ.
ತಂದಿದ್ದಾನೆ.
ಇತ್ತೀಚೆಗೆ ನಮ್ಮ ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನೀಯ ಪ್ರಿಯಾಂಕ ಖರ್ಗೆರವರು RSS ಬಗ್ಗೆ ಅನೇಕ ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. RSS ನೋಂದಣಿ ಆಗಿದೆಯಾ? RSSಗೆ ಅಕೌಂಟ್ ಇದೆಯಾ? RSS ನೋಂದಣಿ ಆಗಿದ್ದರೆ ಮಾತ್ರ ಅನುಮತಿಗಳನ್ನು ಪಡಿಬೋದು, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಅನುಮತಿ ಪಡೆದೇ ಓಡಾಡಬೇಕು, ಅನುಮತಿ ಪಡೆದೇ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋ ವಿಚಾರಗಳನ್ನು ನಮ್ಮ ಪ್ರಿಯಾಂಕ ಖರ್ಗೆ ಅವರು ಹೇಳಿ, ತನ್ನ ಕ್ಷೇತ್ರದಲ್ಲಿ ಚಿತ್ತಾಪುರದಲ್ಲಿ ನಡೆಯುವಂಥ ಪಥಸಂಚಲನ ಕಾರ್ಯಕ್ರಮಕ್ಕೆ ಅನುಮತಿ ಕೊಡಬಾರ್ದು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನವನ್ನೇ ಮಾಡಿದ್ದಾರೆ. ಭಾಳ ಸಂತೋಷ. ಅನೇಕ ವರ್ಷಗಳು ಪ್ರಿಯಾಂಕ ಖರ್ಗೆರವರ ತಂದೆಯವರು ರಾಷ್ಟ್ರೀಯ AICC ಅಧ್ಯಕ್ಷರು ಆಗಿದ್ದಾರೆ. ಬಹುಶಃ ವಿದೇಶದಲ್ಲಿ ಓದ್ಕೊಂಡ್ಬಂದಂಥ ಪ್ರಿಯಾಂಕ ಖರ್ಗೆ ಅವರಿಗೆ RSS ಬಗ್ಗೆ ಅಷ್ಟು ಪರಿಚಯ ಇಲ್ಲ ಅಂದ್ಕೊತೀನಿ. ಅನೇಕರು RSSನ ದೊಣ್ಣೆ ಇಟ್ಕೊಂಡು ಹೋದರೆ ಸಮಾಜ ಪರಿವರ್ತನೆ ಆಗ್ತದೆ ಅಂತ ಹೇಳ್ತಾರೆ. RSS ಕೇವಲ ಲಾಠಿ ಇಟ್ಕೊಂಡು ಪಥಸಂಚಲನ ಮಾಡೋ ಕೆಲಸವನ್ನು ಮಾತ್ರ ಮಾಡ್ತಾ ಇಲ್ಲ. RSS ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭ ಆದಂಥ ಒಂದು ಸಂಘ ಕೇವಲ ಸ್ವಾತಂತ್ರ್ಯಕ್ಕಾಗಿ ಅಥವಾ ದೇಶಾಭಿಮಾನಿಗಳನ್ನು ಹುಟ್ಟು ಹಾಕುವ ಕೆಲಸವನ್ನು ಮಾಡಲಿಲ್ಲ. ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ಹೋರಾಟಗಾರರನ್ನು ಹುಟ್ಟು ಹಾಕುವ ಕಾರ್ಯದಲ್ಲಿ ಸಂಘ ತನ್ನ ಜವಾಬ್ದಾರಿಯನ್ನು ಮಾಡ್ತಾ ಇತ್ತು. ಆ ಜವಾಬ್ದಾರಿ ಸ್ವತಂತ್ರ ಹೋರಾಟಗಾರರು ಈ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಯಾರು RSS ಸ್ವಾತಂತ್ರ್ಯಕ್ಕಾಗಿ ಹುಟ್ಟು ಹಾಕಿದ್ರೋ ಆ ಹುಟ್ಟು ಹೋರಾಟಗಾರರ ಬಗ್ಗೆ ಸಂಘ ಮಾತಾಡ್ತದೆ, ಎಲ್ಲರ ಬಗ್ಗೆ ಮಾತಾಡೋದಿಲ್ಲ. ಅದು ಕೇವಲ ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ಸಂಘ ದೇಶದಲ್ಲಿ ಬೆಳೆದಂತೆಲ್ಲನೂ ಇಡೀ ಸಮಾಜದಲ್ಲಿ ಯಾವ ಸಮಾಜಕ್ಕೆ ಯಾವುದು ಅವಶ್ಯಕತೆ ಇದೆ, ಅದು ಅಂಗವಿಕಲ ಕ್ಷೇತ್ರ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಹೆಣ್ಮಕ್ಳ ಕ್ಷೇತ್ರ ಆಗಿರ್ಬೋದು, ಮಾತೆಯರ ಕ್ಷೇತ್ರ ಆಗಿರ್ಬೋದು, ಹರಿಯಾಣದಲ್ಲಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಿರ್ಬೋದು, ಆದಿವಾಸಿಗಳನ್ನು ಜಾಗೃತಿ ಮಾಡೋದಿರ್ಬೋದು, ಶಿಕ್ಷಣ ಕೊಡೋದಿರ್ಬೋದು, ಅದಕ್ಕೆ ಒಂದೊಂದು ಪ್ರತ್ಯೇಕವಾದಂಥ ಒಂದು ಸಂಸ್ಥೆಗಳನ್ನು ಸಂಘದ ಮುಖಾಂತರ ನಡೆಸ್ತಾ ಇದ್ದೇವೆ ಅನ್ನೋದನ್ನು ಈ ದೇಶದ, ಈ ರಾಜ್ಯದ ರಾಜಕಾರಣಿಗಳಿಗೆ ಗಮನಕ್ಕೆ ಬರಬೇಕು ಅಂತ ನಾನು ಅನ್ಕೊತೀನಿ. RSS ಕೇವಲ ಪರಸಂಚಲ ಮಾಡೋದು, ಮತ್ತೊಂದು ಸಭೆ ಮಾಡೋದು ಹೋಗೋದಂತಲ್ಲ, ಸಮಾಜದ ಆಗುಹೋಗುಗಳಕ್ಕೆ ಒಳ ಹೋಗಿ ಇಡೀ ಸಮಾಜವನ್ನು ಕಟ್ಟುವ ಕಾಯಕದಲ್ಲಿ ಎಲ್ಲ ಸಂಘ ಪರಿವಾರದ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ರಾಷ್ಟ್ರ ನಿರ್ಮಾಣಕ್ಕೂ ರಾಜಕಾರಣದಲ್ಲಿ ಬೆಳೆಸ್ತಾ ಇದ್ದಾರೆ. ಆ ಬೆಳವಣಿಗೆಯ ದಿಕ್ಕಿನಲ್ಲಿ ಬೆಳೆದಂಥ BJP ದೇಶಕ್ಕೆ ದಿಕ್ಸೂಚಿ ನರೇಂದ್ರ ಮೋದಿ ಪ್ರಧಾನಿ ಮಾಡೋದ್ರ ಮುಖಾಂತರ ವಿಶ್ವಕ್ಕೆ ದಿಕ್ಸೂಚಿ ಅನೇಕ ಮುಖ್ಯಮಂತ್ರಿಗಳನ್ನು ಈ ದೇಶಕ್ಕೆ ಕೊಟ್ಟಂಥ RSS ಬಗ್ಗೆ ಮಾತಾಡುವಾಗ ಮತ್ತೊಂದು ಚರ್ಚೆ ಆಗಬೇಕಾಗಿದೆ. 100 ವರ್ಷದ ಸಂಘದ ಪ್ರಸಂಚಲ ಕಾರ್ಯಕ್ರಮದಲ್ಲಿ ಯಾವ ಕ್ಷೇತ್ರದಲ್ಲಿ ಸಣ್ಣ ಘಟನೆ ಆಗಿದೆ ಅಂತೇಳಿ ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳಬೇಕು, ಪ್ರಿಯಾಂಕ ಖರ್ಗೆ ಅವರು ಹೇಳಬೇಕು. ಈ ರಾಜ್ಯದ ಅಭಿವೃದ್ಧಿಯನ್ನ ಮಾಡೋಕ್ಕಾಗದೇ ಇರ್ತಕ್ಕಂಥ, ತಲೆ ಎತ್ತುಕೊಂಡು ಓಡಾಡಲಿಕ್ಕೆ ಆಗದೇ ಇರ್ತಕ್ಕಂಥ ಈ ಸರ್ಕಾರ ನಿಜವಾದ ಅಭಿವೃದ್ಧಿಯ ವಿಚಾರಗಳನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಈ ನೆಪಗಳನ್ನು ಹೇಳಿ ಸಮಾಜದ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಅದನ್ನು ಬಿಟ್ಟು ಸಂಘಕ್ಕೆ ಪ್ರವೇಶವನ್ನು ಪಡೆದು, ಸಂಘದ ಪ್ರವೇಶವನ್ನು ಮಾಡಿ, ಸಂಘದ ದೇಶ ಅನ್ನೋದಕ್ಕಿಂತ ಸಾಮಾಜಿಕ ಪರಿವರ್ತಿಯ ಸಂಸ್ಕಾರವನ್ನು ಪಡೆದು, ರಾಷ್ಟ್ರೀಯ ವಿಚಾರದ ಸಂಸ್ಕಾರವನ್ನು ಪಡೆದು ಈ ಸಮಾಜಕ್ಕಾಗಿ ತಾವು ಕೊಡುಗೆಯನ್ನು ಕೊಡೋ ದಿಕ್ಕಿನಲ್ಲಿ ಅನೇಕ ಸಂಘ ವಿರೋಧಿಗಳು ನಡೆದರೆ ಇಡೀ ದೇಶ ಸುಭಿಕ್ಷವಾಗಿರ್ತಾರೆ ನಾನು ಅನ್ಕೊಳ್ತೀನಿ.
ಸ್ವಾತಂತ್ರ್ಯಕ್ಕೆ RSS ಕೊಡುಗೆ ಏನು, ಫ್ರೀಡಮ್ ಫೈಟರ್ಸ್ ಅವರು ಅಂತ ಕೇಳ್ತಾ ಇದ್ದಾರೆ ಸರ್.
ಫ್ರೀಡಮ್ ಫೈಟರ್ಸ್ನ ಹುಟ್ಟು ಹಾಕಿದಂಥ ಸಂಘಟನೆ RSS, ಹೋರಾಟಗಾರನ ಕೊಡುಗೆ ಹಾಕಿ ಕೊಟ್ಟಂಥ RSS. ಈಗಿರ್ತಕ್ಕಂಥ ಕಾಂಗ್ರೆಸ್ ಎಷ್ಟು ಬಲಿದಾನ ಮಾಡಿದ್ರು? ಈಗ ಕಾಂಗ್ರೆಸ್ ಒಂದು ಆಸ್ತಿಯನ್ನು ಬರ್ಸ್ಕೊಂಡ್ರಲ್ಲ, 2000 ಕೋಟಿ ಬರ್ಸ್ಕೊಂಡ್ರಲ್ಲ, ಅವು ತ್ಯಾಗ ಮಾಡಿದ್ರ? ತ್ಯಾಗ ಬಲಿದಾನಗಳ ಬಗ್ಗೆ ಮಾತಾಡಿದ್ರೆ ಅವರ ಆಶಯಗಳಿಗೆ ತಕ್ಕಂತೆ ಈ ದೇಶದ ರಾಜಕಾರಣ ಆಡಳಿತ ನಡೀತಾ ಇದೆಯಾ? ಮೊದಲು ಆ ಹೆಜ್ಜೆಯನ್ನು ಇಡಿ ನೀವು. ಏನು ಸ್ವಚ್ಛ, ದಕ್ಷ, ಪ್ರಾಮಾಣಿಕತೆ, ದೇಶಭಕ್ತಿ, ರಾಷ್ಟ್ರಕ್ಕಾಗಿ ತ್ಯಾಗ, ಇದನ್ನು ಮೈಗೂಡಿಸುವಂಥ ರಾಜಕಾರಣಿಗಳು ಸಂಘದ ಬಗ್ಗೆ ಮಾತಾಡಿದ್ರೆ ನಮ್ಗೆ ಹೆಮ್ಮೆ ಆಗ್ತದೆ. ಅದನ್ನು ಬಿಟ್ಟು ಮಾತಾಡೋದನ್ನು ಬಿಡಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ದುಡ್ಡು ಎಲ್ಲಿ ಬರ್ತದೆ ಸರ್? ಈಗ ಅವ್ರು ಕೇಳ್ತಾ ಇರೋದು ದುಡ್ಡು ಎಲ್ಲಿ ಬರ್ತದೆ ಅಂತ,
ಸರ್, ಖರ್ಗೆ ಅವ್ರಿಗೆ RSS ಕಂಡ್ರೆ ಭಯನಾ?
ಭಯನೂ ಇದೆ ಅವರಿಗೆ, ದ್ವೇಷನೂ ಇದೆ. ಇಡೀ ಸಂಘ 100 ವರ್ಷಗಳಲ್ಲಿ ಇಡೀ ಸಂಘ ಬೆಳೆಸಿದಂಥ ಅನೇಕ ಕಾರ್ಯಕರ್ತರು ರಾಷ್ಟ್ರ ನಿರ್ಮಾಣದಲ್ಲಿ ಕೈ ತೋರಿಸ್ಕೊಂಡಿದ್ದಾರೆ. ಅಂದರೆ ಪ್ರಧಾನಿಗಳಾಗಿದ್ದಾರೆ, ಉಪಪ್ರಧಾನಿಗಳಾಗಿದ್ದಾರೆ, ಈ ದೇಶದ ಈ ರಾಜ್ಯದ ಅನೇಕ ರಾಜ್ಯಗಳ ಮುಖ್ಯಮಂತ್ರಿಗಳಾಗಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಇಡೀ ದೇಶವನ್ನು ನಡೆಸುವ ಕಾಲಚಕ್ರದಲ್ಲಿ ಸಂಘ ಬೆಳೆಸಿದಂಥ ಅನೇಕ ಪರಿವಾರದ ಕಾರ್ಯಕರ್ತರು ಇವತ್ತು ದೇಶದಲ್ಲಿದ್ದಾರೆ.
ಸಂಘಕ್ಕೆ ದುಡ್ಡು ಎಲ್ಲಿಂದ ಬರ್ತದೆ ಅಂತ ಕೇಳ್ತಾ ಇದ್ದಾರೆ ಸರ್.
ದೊಡ್ಡ ಕಾರ್ಯಕರ್ತರು, ಪ್ರತಿ ಕಾರ್ಯಕರ್ತ ಸಂಘಕ್ಕಾಗಿ, ಸಂಘ ಬೆಳವಣಿಗೆಗಾಗಿ, ಸಂಘಕ್ಕೆ ಅನ್ನೋದಕ್ಕಿಂತ ದೇಶದ ಬೆಳವಣಿಗೆಗಾಗಿ.
ಸೋರ್ಸ್ ಯಾವುದು?
ಈಗ ಆದಿವಾಸಿಗಳಿಗೆ ಶಿಕ್ಷಣ ಕೊಡ್ತಾರೆ, ಎಲ್ಲ ಹೊಡೆದು ಕೊಡ್ತಾ ಇದ್ದೀವಾ? ಕಾರ್ಯಕರ್ತರು ಕೊಟ್ಟಂಥ ದಾನ ತ್ಯಾಗ ಅದ್ರ ಮುಖಾಂತರನೇ ದೇಶ ಕಟ್ತಾ ಇರೋದು.
ಆದ್ರೆ ಗೌಪ್ಯತೆ ಯಾಕೆ ಸರ್, ಗೌಪ್ಯತೆ ಯಾಕೆ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇರೋದು.
ಅಂಗವಿಕಲ ಮಾಡಬೇಡ ಅಂತ ಯಾರು ಹೇಳಿದ್ವಿ ನಾವು?
ಸಂವಿಧಾನ ಅಡಿಯಲ್ಲಿ ಹೋಗ್ಬೇಕಲ್ಲ ಸರ್.
ನಮ್ಮನ್ನು ಆಡಿಟ್ ಮಾಡ್ಬೇಕಂತ ನಾವು ಹೇಳಿದ್ದೀವಾ?
ಅದನ್ನೇ ನೀವು ರಿಜಿಸ್ಟ್ರೇಷನ್ ಆಗಿಲ್ಲ, ಆಡಿಟಿಂಗ್ ಮಾಡಲ್ಲ, ಗೌಪ್ಯತೆ ಕಾಪಾಡ್ಕೋತೀರಾ?
ನಾವು ಎಲ್ಲ ಈ ದೇಶದ 98% ಸಂಘಟನೆಗಳು, ಹೋರಾಟದ ಸಂಘಟನೆಗಳಲ್ಲ, ಅನೇಕ ಸಂಘಟನೆಗಳು ಅವರ ಬದುಕಿನ ಹೋರಾಟಕ್ಕಾಗಿ ಅನೇಕ ಸಂಘಟನೆ ನೋಂದಣಿ ಮಾಡದೆ ಹೋರಾಟಗಳನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ನೋಂದಣಿ ಆಗಿದೆ ಸ್ವಾತಂತ್ರ್ಯ ಪೂರ್ವದಲ್ಲಿ. ಕಾಂಗ್ರೆಸ್ಸು ಸ್ವಾತಂತ್ರ್ಯ ಪೂರ್ವದಲ್ಲಿ ನೋಂದಣಿ ಆಗಿರಲಿಲ್ಲ. ಇದರಿಂದ ಅರಿಬೇಕು ಈ ರಾಜ್ಯದ ಮಂತ್ರಿಗಳು.